ಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ ಮುನಿರ್ಧ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ.
ಹ್ಮ್. ಹ್ಮ್.
ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದ ಎಲ್ಲ ಕಲಾವಿದರುವುದೇ ನಮ್ಮೆಲ್ಲರ ಪುಣ್ಯ. ಈ ಸಮುದಾಯದಲ್ಲಿ ಯಾರು ಎಷ್ಟೇ ದೊಡ್ಡ ಸ್ಥಾನವನ್ನು ಹೊಂದಿದ್ದರೂ ತಮ್ಮ ಅಸ್ತಿತ್ವವನ್ನು ಸಾದರಪಡಿಸಲು ಒಂದು ಸಂಘಟನೆ ಎನ್ನುವುದು ಅತಿ ಮುಖ್ಯ. ಅಂತಹ ಒಂದು ಬಂಟರ ಸಂಘಟನೆಯನ್ನು ಕಟ್ಟಿ ಶಿವಮೊಗ್ಗ ಬಂಟರ ಸಂಘದ ಅಧ್ಯಕ್ಷರುಗಳಾಗಿ ಕಾರ್ಯನಿರ್ವಹಿಸಿರುವ ನಿರ್ವಹಿಸಿ ಸೇವೆ ಕಾರ್ಯನಿರ್ವಹಿಸಿದವರ ಸೇವೆಯನ್ನು ಸ್ಮರಿಸಿ ಸನ್ಮಾನಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಅಧ್ಯಕ್ಷರುಗಳಾಗಿ ಸೇವೆ ಸಲ್ಲಿಸಿದಿರ ಸೇವೆ ಸಲ್ಲಿಸಿರುವಂತಹ ಮಾಜಿ ಮಾಜಿ ಅಧ್ಯಕ್ಷರುಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮ ಇದು.
ಎಂಬತ್ಮೂರು ಶಿವಮೊಗ್ಗ ಬಂಟರ ಸಂಘದ ಹುಟ್ಟು, ಜನ್ಮದಿನ, ಜನ್ಮ ವರ್ಷ. ನಮ್ಮೆಲ್ಲರ ಹಿರಿಯರು ಶಿವಮೊಗ್ಗದಲ್ಲಿ ಇಲ್ಲಿರ್ತಕ್ಕಂಥ ಹಿರಿಯರಿಗೆ ಗೊತ್ತಿದೆ. ಡಾಕ್ಟರ್ ಎಚ್ ಎಸ್ ಹೆಗಡೆ ಅವರು ಈ ಸಂಘವನ್ನು ಹುಟ್ಟುಹಾಕಿದ್ರು. ಅವ್ರ ಜೊತೆಗೆ ಇವತ್ತಿನ ಬಹಳಷ್ಟು ಜನ ವೇದಿಕೆಯಲ್ಲಿ ಏನಿದ್ದಾರೆ ಹಿರಿಯರು, ಕೃಷ್ಣಪ್ಪ ಶೆಟ್ಟರು, ಕೃಷ್ಣ ಶೆಟ್ಟರು, ಬಹಳಷ್ಟು ಜನ ಹಿರಿಯರು ಇಲ್ಲಿದ್ದಾರೆ. ಎಂಬತ್ಮೂರರಿಂದ ಎಂಬತ್ತೈದರ ತನಕ ಈ ಸಂಘವನ್ನು ನೋಂದಣಿ ಮಾಡಿಸ್ಲಿಕ್ಕೆ ಆಗಲಿಲ್ಲ ಆವತ್ತಿನ ದಿವಸ. ಆದರೆ ಸಂಘದ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೀತಾ ಇತ್ತು. ಸಂಘಕ್ಕೆ ಒಂದು ಚಾಲನೆ ಸಿಕ್ತು. ಶಿವಮೊಗ್ಗದಲ್ಲಿ ಕರಾವಳಿಯಿಂದ ಬಂದಂತಹ ಎಲ್ಲರೂ ಸೇರಿಕೊಂಡು ಒಂದು ಬಂಟರ ಸಂಘವನ್ನು ಆವತ್ತು ಪ್ರಾರಂಭ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅದನ್ನು ಅಧಿಕೃತವಾಗಿ ನೋಂದಣಿ ಮಾಡಿಸಿದ್ರು. ಅಲ್ಲಿ ಫೋಟೋ ಹಾಕಿದ್ದೇವೆ. ಆ ಎಲ್ಲ ಮಹನೀಯರು ಕೂಡ ಈ ಸಂಘದ ಈ ಹಿಂದಿನ ಹನ್ನೊಂದು ಜನ ಅಧ್ಯಕ್ಷರುಗಳು. ನಾನು ಈ ಸಂದರ್ಭದಲ್ಲಿ ಅವರ ಹೆಸರನ್ನು ತಗೊಳ್ತೇನೆ, ಯಾಕೆಂದ್ರೆ ಅವರೆಲ್ಲರ ಪರಿಶ್ರಮದಿಂದ ಪರಿಶ್ರಮದಿಂದ ಆಶೀರ್ವಾದದಿಂದ ಈ ಸಂಘ ಇವತ್ತಿನವರೆಗೆ ಇಲ್ಲಿಯವರೆಗೆ ಬೆಳೆದು ಬಂದಿದೆ. Doctor H S Hegde.
ಈ ದಿನದ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಅಂಗವಾಗಿ ನಾವು ಈಗಾಗಲೇ ಯಕ್ಷಗಾನ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ನಡೆಸಿದ್ದೇವೆ. ಈ ಮುಂದಿನ ಸನ್ಮಾನ ಕಾರ್ಯಕ್ರಮಕ್ಕೆ ಈ ಸಭೆಯಲ್ಲಿ ಉಪಸ್ಥಿತರಿದ್ದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಧ್ಯಕ್ಷರಾದ ಡಾಕ್ಟರ್ ಎ ಸತೀಶ್ ಕುಮಾರ್ ಶೆಟ್ಟಿಯವರಿಗೆ ಪ್ರಥಮವಾಗಿ ಸ್ವಾಗತವನ್ನು ಕೋರ್ತೇನೆ.
ಹಾಗೆಯೇ ನಮ್ಮ ವೇದಿಕೆಯ ಮೇಲಿರುವ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು, ಹಾಗೆಯೇ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ಕರುಣಿಸಲಿ ಎಂದು ಪ್ರಾರ್ಥಿಸೋಣ. ಸನ್ಮಾನವನ್ನ ಸ್ವೀಕರಿಸಿದ ಇದರಲ್ಲಿ ನಾಲ್ಕು ಪುಸ್ತಕಗಳಿಗೆ ಲೇಖಕರಾಗಿರುತ್ತಾರೆ. ಇಷ್ಟು ಮಾತ್ರವಲ್ಲದೆ ಇವರ ಸಾಮಾಜಿಕ ಸೇವೆಗಳು ಕೂಡ ಅತ್ಯಂತ ಶ್ಲಾಘನೀಯವಾದ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಶಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಯ ಸಂಘಟನಾ ಕಾರ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸು ಸೇವೆ ಸಲ್ಲಿಸುತ್ತಿದ್ದಾರೆ. ಶಿವಮೊಗ್ಗದ ಪ್ರತಿಷ್ಠಿತ ಪದವೀಧರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ L L B National College of Law ಅಲ್ಲಿ ಪದವಿ. ಕಳೆದ ನಲವತ್ತು ವರ್ಷಗಳಿಂದ ಶಿವಮೊಗ್ಗ ನಗರದಲ್ಲಿ ಟ್ರಾನ್ಸ್ಪೋರ್ಟ್ ವ್ಯವಹಾರದಲ್ಲಿ ಪ್ರಖ್ಯಾತರಾಗಿರುವ ಇವರು ಮಮತಾ ಟ್ರಾವೆಲ್ಸ್ನ ಪಾಲುದಾರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶಿವಮೊಗ್ಗ ಇವರಿಗೆ ನಮ್ಮ ಅಧ್ಯಕ್ಷರು ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಸೇವೆಯನ್ನು ಸಲ್ಲಿಸ ಸಲ್ಲಿಸಿದ್ದು ಇವರ ಪತ್ನಿ ಮತ್ತು ಒಬ್ಬ ಸುಪುತ್ರ ಮತ್ತು ಒಬ್ಬ ಸುಪುತ್ರಿ, ಒಟ್ಟು ಎರಡು ಮಕ್ಕಳನ್ನು ಹೊಂದಿರುತ್ತಾರೆ. ಇವರ ಮಕ್ಕಳು. ಎಲ್ಲ ಕೊಡುಗೆ ದಾನಿಗಳಿಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳು. ಸನ್ಮಾನವನ್ನ ಸ್ವೀಕರಿಸಿದವರು ವೇದ. ಸನ್ಮಾನ ಹಾಗೂ ಗೌರವ ಸ್ಮರಣಿಕೆಯನ್ನ ಸ್ವೀಕರಿಸಿದ ಸನ್ಮಾನವನ್ನ ಸ್ವೀಕರಿಸಿದ ತಮಗೆಲ್ಲರಿಗೂ.
ಮುಂದುವರಿ ಮುಂದಿನ ಸರತಿಯಲ್ಲಿ ಶ್ರೀ ಸುಭಾಷ್ ಶೆಟ್ಟಿ, ಕೋಟೆ ಅಪೂರ್ವ ಶಿವಮೊಗ್ಗ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಸಾಮಾನ್ಯವಾಗಿ ನಾವೆಲ್ಲ ದಾನಿಗಳ ಹೆಸರುಗಳನ್ನು ಓದಿ ಹೇಳ್ತೇವೆ.
ಒಂದು ನಿಮಿಷ.
ಶೆಟ್ಟಿ ವೈದ್ಯರು, ಹೊಳೆಹೊನ್ನೂರು. ಶ್ರೀ ರತ್ನಾಕರ್ ಹೆಗ್ಡೆ, ಕೋಚಿಂಗ್ ಮೌಲ್ಯ, ಶಿವಮೊಗ್ಗ. ಶ್ರೀ
ಅದ್ಭುತವಾಗಿ ಪ್ರೆಸೆಂಟೇಷನ್ ಮಾಡಿದ್ರು. ಆಫೀಸ್ ಪ್ರೋಗ್ರಾಮ್ ಕೂಡ ಅದ್ಭುತವಾಗಿ ಪ್ರೆಸೆಂಟೇಷನ್ ಮಾಡಿದ್ರು. ಅವರ ಆ ಪ್ರೆಸೆಂಟೇಷನ್ ಕೆಪಾಸಿಟಿ, ಜ್ಞಾನ, ಸ್ಕಿಲ್ ಎಲ್ಲವೂ ಕೂಡ ಆ ಭಗವಂತನ ಆಶೀರ್ವಾದದೊಂದಿಗೆ ಇನ್ನೂ ಹೆಚ್ಚಳವಾಗಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಅವರಿಗೆ ಶುಭ ಹಾರೈಸ್ತೇನೆ. ಹೆಗಡೆಯವರು, ಡಾಕ್ಟರ್ ಕಮಲಾಕರ್ ರೈ ಅವರು, ಆನಂದ ಶೆಟ್ಟಿ ಅವರು, ಜಗನ್ನಾಥ ರೈಗಳು, ಕೃಷ್ಣಪ್ಪ ಶೆಟ್ಟಿ ಅವರು, ಮಂಜುನಾಥ ಭಂಡಾರಿ ಅವರು, ಎಂ ಕೆ ಸುರೇಶ್ ಕುಮಾರ್ ಅವರು, ಎಸ್ ಕೃಷ್ಣ ಶೆಟ್ಟಿ ಅವರು, ಬಿ ಎ ಸುರೇಶ್ ಶೆಟ್ಟಿ, ಹಾಗೆಯೇ ಅನಿಲ್ ಶೆಟ್ಟಿ ಅವರು. ಈ ಹನ್ನೊಂದು ಜನ ಹಿಂದಿನ ಅಧ್ಯಕ್ಷರುಗಳಾಗಿ ಶಿವಮೊಗ್ಗ ಬಂಟರ ಸಂಘವನ್ನು ಸ್ಥಾಪನೆ ಮಾಡಿ ಅದರ ಹುಟ್ಟು ಬೆಳವಣಿಗೆಯಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸಿದ್ದಾರೆ. ಹಾಗಾಗಿ ಆ ಎಲ್ಲ ಹಿರಿಯರನ್ನು ಗೌರವಿಸ್ತೇನೆ, ಸ್ಮರಿಸ್ತೇನೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಅವರಿಗೆ ಅತ್ಯಂತ ಆದರದ ಒಂದು ಸನ್ಮಾನವನ್ನು ಹಾಗೆಯೇ ಗೌರವವನ್ನು ನಾವು ನೀಡೋಣ ಅಂತ ಹೇಳಿ ಕೇಳ್ಕೊಳ್ತೇನೆ. ಇಲ್ಲಿ ಬಂದು ಹೋದ್ರೇನೆ ತೃಪ್ತಿ ಅವರಿಗೆ. ಬೆಳಗ್ಗೆ ಬಂದು ಇಲ್ಲಿ ಒಬ್ಬರೇ ಕೂತಿರ್ತಾರೆ ಒಂದೊಂದು ಸಾರಿ, ಯಾರು ಇಲ್ದಿದ್ರೂ ಪರವಾಗಿಲ್ಲ, ಒಂದು ಚೇರ್ ತರಿಸ್ಕೊಂಡು ಕೂತ್ಕೊಂಡು ಹೋಗ್ತಾರೆ ಕೃಷ್ಣಪ್ಪ ಶೆಟ್ಟರು. ಒಂದು ವಿಚಾರದ ಇವತ್ತು ನಾನು ಪ್ರಸ್ತಾಪ ಮಾಡ್ತೇನೆ, ತಮ್ಮೆಲ್ಲರಿಗೂ ಗೊತ್ತಿರಲಿ, ಕೃಷ್ಣಪ್ಪ ಶೆಟ್ಟರ ಅಧ್ಯಕ್ಷರಾದಂತಹ ಅವಧಿಯಲ್ಲಿ ಈ ಜಾಗ ಏನಿದೆ, ಈ ಜಾಗಕ್ಕೆ ಅವತ್ತು ರಮಾನಾಥ ರೈಗಳು ಮಂತ್ರಿಗಳು, ಹಾಗೆಯೇ ಇಲ್ಲಿ ಚನ್ನಪ್ಪಗೌಡರು ಅಂತೇಳಿ ಕಮಿಷನರ್ ಇದ್ರು ಸೂಡಾದಲ್ಲಿ. ಇವರು ರಮಾನಾಥ ರೈಗಳನ್ನ ಹಿಡ್ಕೊಂಡು ಅವ್ರನ್ನ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಕರೆಸಿದ್ರು ಶಿವಮೊಗ್ಗಕ್ಕೆ. ಚನ್ನಪ್ಪ ಗೌಡರಿಗೆ ಹೇಳಿ, ಸರ್ ಇದೊಂದು ಸಿ ಎ ಜಾಗ ಇದೆ, ಈ ಜಾಗನ ನೀವು ನಮಗೆ ಕೊಡಿಸ್ಬೇಕು ಅಂತ ಹೇಳಿ ಅವತ್ತು ಇದಕ್ಕೆ ಬುನಾದಿಯನ್ನು ಹಾಕಿದಂಥ ವ್ಯಕ್ತಿ ಕೃಷ್ಣಪ್ಪ ಶೆಟ್ಟರು.
ಬುನಾದಿಯನ್ನು ಹಾಕಿ ಜಾಗವನ್ನು ಗುರುತಿಸಿ ಎಲ್ಲ ರೀತಿಯ ಕೆಲಸವನ್ನು ಮಾಡಿದ್ರು ಅವರು. ಅವರ ಅವಧಿ ಮುಗಿದಿತ್ತು. ಆನಂತರ ಮಂಜುನಾಥ ಭಂಡಾರಿ ಅವರು ಬಂದರು. ನಾಲ್ಕೂವರೆ ಲಕ್ಷ ಹಣವನ್ನು ಜೋಡಿಸಬೇಕಾಗಿತ್ತು. ಆ ಜೋಡಿಸ್ತಕ್ಕಂಥ ಕೆಲಸ, ಅದಕ್ಕೆ ಬೇಕಾದಂಥ ಯೋಜನೆ, ಆ ಹಣವನ್ನು ಹೇಗೆ ಜೋಡಿಸ್ಬೇಕು ಅಂತೇಳಿ ಒಂದು ಮ್ಯಾಗಝಿನ್ ಕಮಿಟಿ ಮಾಡಿದ್ರು. ಅದರ ಮುಖಾಂತರ ಬೇರೆ ಬೇರೆ ಕಡೆಯಿಂದ ಹಣವನ್ನು ತಂದರು. ತಲೆ ಎತ್ತಿ ನಿಂತಿದ್ದಾನೆ ಅಂದರೆ ಈ ಭವನ ಅದಕ್ಕೆ ಸಾಕ್ಷಿಯಾಗಿದೆ. ಈ ಭವನ ನಮ್ಮೆಲ್ಲರಿಗೆ ರಕ್ಷಣೆ ಕೊಟ್ಟಿದೆ. ಈಗ ನಮ್ಮದೇ ಆದಂಥ ಒಂದು ಆಸ್ತಿ ಇದೆ. ಇವತ್ತು ರಾಜಕಾರಣಿಗಳಿರಬಹುದು ಅಥವಾ ಸಮಾಜದ ಯಾವುದೇ ಪ್ರಮುಖರಿರ್ಬೋದು, ಬಂಟ ಸಮಾಜ ಅಂತೇಳಿ ನಮ್ಮನ್ನು ಗುರುತಿಸ್ತಾ ಇದ್ದಾರೆ. ಇವತ್ತು ಇಷ್ಟು ದಿವಸ ನಮಗೊಂದು ಅಸ್ತಿತ್ವ ಇರಲಿಲ್ಲ. ಇದೊಂದು ಫಿಸಿಕಲ್ ಐಡೆಂಟಿಫಿಕೇಶನ್, ಫಿಸಿಕಲ್ ಐಡೆಂಟಿಟಿ ಸಿಕ್ಕಿದೆ ನಮಗೆ, ಅಸ್ಮಿತೆ ಸಿಕ್ಕಿದೆ. ಆ ಅಸ್ಮಿತೆನ ಇಟ್ಕೊಂಡು ನಾವು ಶಿವಮೊಗ್ಗ ನಗರದಲ್ಲಿ ಬಲವಾಗಿ ಇವತ್ತು ಬೇರೂರಿದ್ದೀವಿ. ನಮ್ಮ ಮಕ್ಕಳಿಗೆ ಅದು ಮುಂದೆ ಸಹಕಾರ ಆಗುತ್ತೆ, ಎಲ್ಲ ಮಕ್ಕಳಿಗೂ ಕೂಡ ಅದು ಸಹಕಾರ ಆಗುತ್ತೆ. ಇದು ಒಂದು ಉದ್ದೇಶ ಮಾಡಿದ್ದೇವೆ. ಒಂದು, ನಮ್ಮ ಮಕ್ಕಳು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಇವತ್ತು ಬಹಳ ಇಂಪಾರ್ಟೆಂಟ್ ಕೋರ್ಸಸ್ ಅದು. ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾಗಿರ್ತಕ್ಕಂತಹ ಕೆಲವು ತರಗತಿಗಳನ್ನು ಏರ್ಪಡಿಸುವ ಮುಖಾಂತರ ಆ ಮಕ್ಕಳಿಗೆ ಎಜುಕೇಷನ್ ಫೈನ್ ಟ್ಯೂನಿಂಗ್ ಅಂತ ಏನು ಕರಿತೀವಿ, ಆ ಫೈನ್ ಟ್ಯೂನಿಂಗ್ ಮಾಡುವಂತಹ ಒಂದು ಪ್ರಯತ್ನವನ್ನು ನಾವು ಇಟ್ಕೊಂಡಿದ್ದೇವೆ. ಸೆಕೆಂಡ್ ಪಿ ಯು ಸಿ ಮಕ್ಕಳಿಗೆ ಜೆ ಡಬಲ್ ಇ ಕೋಚಿಂಗ್ ಇರಬಹುದು, ಸಿ ಇ ಟಿ ಕೋಚಿಂಗ್ ಇರ್ಬೋದು, ಉಚಿತವಾಗಿ ಉಚಿತವಾಗಿ ಕೊಡಬೇಕು ಅಂತ ಹೇಳಿ. C C E T coaching ಇರ್ಬೋದು, ಜೆ ಡಬಲ್ ಇ ಕೋಚಿಂಗ್ ಇರ್ಬೋದು, ಅಥವಾ ಯಾವುದೇ ಒಂದು ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಾಗೆ, ನೀಟ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಾಗೆ, ಕಾಮರ್ಸ್ ವಿದ್ಯಾರ್ಥಿಗಳಿಗಿರ್ತಕ್ಕಂಥ ಎಕ್ಸಾಮಿನೇಷನ್ನು, ಜಿಮ್ಯಾಟ್ ಎಕ್ಸಾಮಿನೇಷನ್ಸ್ ಇರ್ಬೋದು, ಕ್ಯಾಟ್ ಎಕ್ಸಾಮಿನೇಷನ್ಸ್ ಇರ್ಬೋದು, ಎಲ್ಲ ಎಕ್ಸಾಮಿನೇಷನ್. ಹಾಗೆಯೇ ಸಾಧ್ಯವಾದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ಗಳಿಗೆ ಬೇಕಾಗಿರ್ತಕ್ಕಂಥ ಕೆಲವು ಟ್ರೈನಿಂಗ್ಗಳು ಇವತ್ತು ಬಹಳ ಇಂಪಾರ್ಟೆಂಟ್ ಕಮ್ಯುನಿಕೇಷನ್. ನಮ್ಮ ಮಕ್ಕಳು ಬೇಕಾದ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಆದರೆ ಒಳ್ಳೆ ಒಳ್ಳೆ ಒಂದು ಕಂಪ್ನಿಗೆ ಹೋಗ್ಲಿಕ್ಕೆ ಅವರಿಗೆ ಸಾಧ್ಯವಾಗ್ತಿಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದರೆ ಕಮ್ಯುನಿಕೇಷನ್ ಪ್ರಾಬ್ಲಮ್. ಹಲವಾರು ಕಾರ್ಯಕ್ರಮಗಳಾಗುತ್ತೆ. ಈ ಭಾಗದ ಜನರಿಗೆ, ಇಲ್ಲಿ ಈ ಭಾಗದ ಜನರಿಗೆ ಕಾರ್ಯಕ್ರಮಗಳನ್ನು ಅಲ್ಲಿ ತನಕ ಹೋಗಿ ನೋಡೋದು ಕಷ್ಟವಾಗ್ಬೋದು. ಹಾಗಾಗಿ ಇಲ್ಲಿರ್ತಕ್ಕಂಥ ವಿನೋದ್ ನಗರ, ಗೋಪಾಲಗೌಡ ಬಡಾವಣೆ, ಇಲ್ಲಿ ದೊಡ್ಡ ಬಡಾವಣೆ ಇದೆ, ಅರ್ಧ ಶಿವಮೊಗ್ಗ ಇಲ್ಲೇ ಇದೆ. ಇಲ್ಲಿಯವರೆಗೆ ಈ ಬಂಟರ ಭವನವನ್ನು ಸಾಂಸ್ಕೃತಿಕ ಭವನವಾಗಿ ಪರಿವರ್ತನೆ ಮಾಡಬೇಕು ಅಂತದ್ದು ಮನಸ್ಸಿಗೆ ಬಂದಿದೆ. ವರ್ಷದಲ್ಲಿ ಒಂದು ನಾಲ್ಕಾರು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ. ಇದೊಂದು ಒಳ್ಳೆ ಯಕ್ಷಗಾನ ಆಯಿತು, ಒಂದೊಳ್ಳೆ ದೇವಿ ಮಹಾತ್ಮೆ ಒಂದು ಪ್ರಸಂಗವನ್ನು ಆಡಿಸಿದ್ವಿ. ಮುಂದೆ ಶಿವದೂತ ಗುಳಿಗ ಮುಂದಿನ ತಿಂಗಳಲ್ಲಿ ಆಲೋಚನೆ ಮಾಡ್ತಾ ಇದ್ದೇವೆ. ಆ ಡೈರೆಕ್ಟರ್ ಒಪ್ಪಿಗೆ ಕೊಟ್ಟುಕೊಳ್ಳೆ ಅದು ಬಂದ್ಬಿಡುತ್ತೆ. ಶಿವದೂತ ಗುಳಿಗ ಇದೇ ಹಾಲ್ನಲ್ಲಿ ನಡೀತಾರೆ, ತಾವೆಲ್ಲರೂ ಕೂಡ ಅದಕ್ಕೆ ಸಾಕ್ಷಿ ಆಗಬೇಕು. ಹೀಗೆ ಯಾವುದೇ ಒಂದು ಉತ್ತಮವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈ ಬಂಟರ ಭವನಕ್ಕೆ ತಂದು ಶಿವಮೊಗ್ಗ ನಗರದ ಜನತೆಯನ್ನು ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿಸುವಂತಹ ಪ್ರಯತ್ನ ಶಿವಮೊಗ್ಗ ಬಂಟ ಸಂಘದಿಂದ ಮುಂದೆ ನಡೆಯುತ್ತೆ. ಇದು ನಮ್ಮ ಯೋಜನೆ. ವೇದಿಕೆಯನ್ನು ಮಾಡಬೇಕು ಅಂತ ಹೇಳಿ ಬಹಳಷ್ಟು ಜನರಿಗೆ ಇವತ್ತು ಕಷ್ಟ ಆಗ್ತಾ ಇದೆ.
ನಮ್ಮ ಮನೆಯಲ್ಲಿ ಹುಡುಗ ಇದ್ದಾನೆ, ನನ್ನ ಮಗ ಇದ್ದಾನೆ, ಇನ್ನೊಬ್ಬರಿಗೆ ಯಾರೋ ಮಗಳಿದ್ದಾಳೆ, ಎಲ್ಲೋ ಒಂದು ಕಡೆ ಹುಡುಕಾಟ ತುಂಬ ಕಷ್ಟ ಆಗ್ಬಿಟ್ಟಿದೆ. ನಮ್ಮೆಲ್ಲರಿಗೂ ಸಂಪರ್ಕ ಇರಬಹುದು, ಹುಡುಕಾಟ ಕಷ್ಟ ಆಗಬಾರ್ದು, ಹುಡುಕಾಟ ಸುಲಭವಾಗಬೇಕು. ಇಡೀ ಶಿವಮೊಗ್ಗ ಜಿಲ್ಲೆ ಹಾಗೆ ಅಕ್ಕಪಕ್ಕದ ಚಿಕ್ಕಮಗಳೂರು ಜಿಲ್ಲೆ, ಕರಾವಳಿ ಜಿಲ್ಲೆ, ಇಲ್ಲಿರ್ತಕ್ಕಂಥ ಎಲ್ಲ ಬಂಟರನ್ನು ಸೇರಿಸ್ಕೊಂಡು ಇಲ್ಲೊಂದು ಸೆಂಟ್ರಲೈಸ್ಡ್ ವ್ಯವಸ್ಥೆಯನ್ನು ಮಾಡಿ ಅವರ ಬಯೋಡೇಟಾಸ್ ಎಲ್ಲದೂ ಕೂಡ ನಮ್ಮಲ್ಲಿ ಸಿಸ್ಟಮ್ ಡೆವಲಪ್ ಆಗಿದೆ. ಇವತ್ತು ನಮ್ಮಲ್ಲಿ ಕಂಪ್ಯೂಟರ್ ಸಿಸ್ಟಮ್ ಇದೆ, ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ, ಹಿರಿಯರಿದ್ದಾರೆ, ಸಂಪರ್ಕ ಇರ್ತಕ್ಕಂಥ ಅವರೆಲ್ಲರನ್ನ ಜೋಡಿಸ್ಕೊಂಡು ಒಂದು ಮ್ಯಾಟ್ರಿಮೋನಿಯಲ್ ಸೆಂಟರ್, ವಧುವರರ ವಿವಾಹ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಆಸೆ ಇದೆ. ನಿಮ್ಮೆಲ್ಲರ ಬೆಂಬಲ ಅದಕ್ಕಿರಲಿ. ಒಂದು ಸಣ್ಣ ರಿಜಿಸ್ಟ್ರೇಷನ್ ಅದಕ್ಕೆ ಬೇಕು. ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಕೂಡ ಆ ಕೆಲಸವನ್ನು ಮಾಡ್ತಾರೆ. ಬದಲಾಯಿಸ್ಕೊಳ್ಳೋದೇ ಅಲ್ಲ, ಮೊದಲು ನನ್ನನ್ನು ನಾನು ಬದಲಾಯಿಸ್ಕೋಬೇಕು. ನನ್ನಿಂದ ಏನು ತಪ್ಪಾಗ್ತಾ ಇದೆ, ನನ್ನ ಪ್ರತಿಯೊಂದು ಮಾತು ಸರಿ ಇದೆಯಾ, ನನ್ನ ಮಾತಿನಿಂದ ಆ ವ್ಯಕ್ತಿಗೆ ನೋವಾಗ್ತದ, ಅಥವಾ ನಾನು ಕೇಳ್ತಕ್ಕಂಥ ಪ್ರಶ್ನೆಯಿಂದ ಆ ವ್ಯಕ್ತಿಗೆ ನೋವಾಗ್ತದ, ಹೀಗೆ ಹಲವು ಹತ್ತು ವಿಚಾರಗಳನ್ನು ಮಾಡೋದ್ರ ಮುಖಾಂತರ ವ್ಯಕ್ತಿ ತನ್ನನ್ನು ತಾನು ಬದಲಾಯಿಸ್ಕೋಬೇಕಂತ. ಯಾವ ವ್ಯಕ್ತಿ ತನ್ನನ್ನು ತಾನು ಬದಲಾಯಿಸ್ಕೋತಾನೆ ಅವನು ಈ ಸಮಾಜವನ್ನು ಬದಲಾಯಿಸಲಿಕ್ಕೆ ಆ ಒಂದು ನಾಯಕತ್ವದ ಗುಣಗಳನ್ನು ಹೊಂದುತ್ತಾನೆ. ಆ ನಾಯಕತ್ವದ ಗುಣಗಳನ್ನು ಹೊಂದಬೇಕಾದ್ರೆ ನನ್ನಲ್ಲಿ ಪರಿವರ್ತನೆ ಬರಬೇಕು, ಬೇರೆಯವರಲ್ಲಿ ಪರಿವರ್ತನೆಯನ್ನು ಬಯಸೋದಲ್ಲ. ನಾನು ಪರಿವರ್ತಿತನಾಗಬೇಕು, ನಾನು ಬದಲಾಗಬೇಕು, ಆಗ ಸಮಾಜ ಬದಲಾಗ್ತದೆ. ನಾನು ನೋಡ್ತಕ್ಕಂಥ ದೃಷ್ಟಿಕೋನ ಬದಲಾಗ್ತದೆ. ನಾನು ಎರಡು ಕಣ್ಣುಗಳಿಂದ ಸಮಾಜವನ್ನು ನೋಡಿದ್ರೆ, ಪ್ರಪಂಚವನ್ನು ನೋಡಿದ್ರೆ, ಆ ಕಡೆಯಿಂದ ಸಾವಿರಾರು ಕಣ್ಣುಗಳು, ಲಕ್ಷಾಂತರ ಕಣ್ಣುಗಳು ನನ್ನನ್ನು ನೋಡ್ತಾ ಇರ್ತವೆ. ಹಾಗಾಗಿ ನಾನೊಬ್ಬ ಆದರ್ಶ ವ್ಯಕ್ತಿ ಆಗಬೇಕು, ನಾನೊಬ್ಬ ಸಮಾಜದ ಪ್ರಮುಖನಾಗಬೇಕು, ಬೇರೆಯವರಿಗೆ ಹಿತವಚನಗಳನ್ನು ಹೇಳ್ತಕ್ಕಂಥ ವ್ಯಕ್ತಿ ಆಗಬೇಕು ಅಂದರೆ ಬದಲಾವಣೆ ನನ್ನಿಂದ ಆಗಬೇಕು. ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತಾರೆ. ಯಾರಿಗೋ ನೂರು ರೂಪಾಯಿ ಕೇಳೋಕ್ಕಿಂತ ಮೊದಲು ನಾನೊಂದು ಹತ್ತು ರೂಪಾಯಿನಾದ್ರೂ ಹಾಕಿರ್ಬೇಕು. ಹಾಗಿದ್ದಾಗ ಮಾತ್ರ ಈ ಬದಲಾವಣೆ ಸಾಧ್ಯ. ದಯೆ ದೊಡ್ಡದು, ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು, ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು, ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು, ಹಣ ದೊಡ್ಡದಲ್ಲ, ಗುಣ ದೊಡ್ಡದು, ಮನೆ ದೊಡ್ಡದಲ್ಲ, ಮನ ದೊಡ್ಡದು, ವಿದ್ಯೆ ದೊಡ್ಡದಲ್ಲ, ಅನುಭವ ದೊಡ್ಡದು ಅಂತ ಹೇಳಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸಿದ್ದೇ ಆದರೆ ಶಿವಮೊಗ್ಗದಲ್ಲಿ ಬಂಟ ಸಮಾಜ ತನ್ನದೇ ಆದಂತಹ ಒಂದು ಛಾಪನ್ನು ಮೂಡಿಸುತ್ತೆ. ಸಂಸ್ಕಾರಗೊಂಡರೆ ತೀರ್ಥವಾಗುತ್ತದೆ, ಅನ್ನ ಸಂಸ್ಕಾರಗೊಂಡರೆ ಪ್ರಸಾದವಾಗುತ್ತದೆ, ಅನ್ನ ಸಂಸ್ಕಾರಗೊಂಡರೆ ಪ್ರಸಾದವಾಗುತ್ತದೆ, ಕಲ್ಲು ಸಂಸ್ಕಾರಗೊಂಡರೆ ವಿಗ್ರಹವಾಗುತ್ತದೆ, ಕಲ್ಲು ಸಂಸ್ಕಾರಗೊಂಡರೆ ವಿಗ್ರಹವಾಗುತ್ತದೆ. ಮನುಷ್ಯ ಗುಣ ನಡತೆಗಳಿಂದ ಸಂಸ್ಕಾರಗೊಂಡರೆ ಸುಸಂಸ್ಕೃತನಾಗುತ್ತಾನೆ ಅಂತೇಳಿ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ಅನುಗುಣವಾಗಿ ನಾವೆಲ್ಲರೂ ಕೂಡ ಬದುಕಿದ್ರೆ ಖಂಡಿತವಾಗ್ಲೂ ಆ ಬದುಕು ಸಾರ್ಥಕವಾಗುತ್ತೆ. ಲಕ್ಷ ರೂಪಾಯಿಗಳ ಆ ವಿದ್ಯಾ ವೇತನವನ್ನು ನಮ್ಮ ಬಡ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಯೋಜನೆ. ಈ ಯೋಜನೆ ಖಂಡಿತವಾಗ್ಲೂ ನೆರವೇರ್ತದೆ. ನಿಮ್ಮೆಲ್ಲರೂ ಸಹಕಾರ ಬಯಸ್ತೇನೆ. ಎರಡನೇದು, ಮದುವೆ ಆಗಲಿಕ್ಕೆ ಕಷ್ಟ ಇರ್ತಕ್ಕಂಥ ಹೆಣ್ಣು ಮಕ್ಕಳು, ಬಡತನದಲ್ಲಿರ್ತಕ್ಕಂಥ ಶಿವಮೊಗ್ಗ ನಗರದಲ್ಲಿ ಪ್ರಮುಖವಾಗಿ ಅಥವಾ ಪಕ್ಕದ ಆಯನೂರು, ಕುಂಸೆ ಅಲ್ಲಿ ತನಕ ನಮ್ಮ ವ್ಯಾಪ್ತಿ ಇದೆ. ವ್ಯಾಪ್ತಿಯಲ್ಲಿ ಯಾರಿಗೆ ಮದುವೆಗೆ ತೊಂದರೆ ಆಯಿತು, ಅತ್ಯಂತ ಕಡು ಬಡತನ ಇದೆ, ಹೆಣ್ಣು ಮಗಳಿರಲಿ ಅಥವಾ ಗಂಡು ಮಗ ಇರಲಿ, ಅವರ ಮದುವೆಗೆ ಸಹಾಯ ಮಾಡ್ತಕ್ಕಂಥ ಒಂದು ಯೋಜನೆ ಕೂಡ ನಮ್ಮಲ್ಲೇ ಇದೆ. ಅವ್ರು ಇದೇ ಭವನದಲ್ಲಿ ಅತ್ಯಂತ ಕಡು ಬಡವರಿಗೆ ಅತ್ಯಂತ ಕನಿಷ್ಠ ದರದಲ್ಲಿ ಹಣವನ್ನು ತೆಗೆದುಕೊಂಡು ಮದುವೆಗೆ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೂಡ ಈ ಸಂಘ ತಗೊಳ್ತಾರೆ ಅಂತ ಹೇಳ್ತಾ ಇದಕ್ಕೆ ತಮ್ಮೆಲ್ಲರ ಕಟ್ಟಡ ಬಿಲ್ ಕೊಡೋಕೆ ಕೂಡ ನಮ್ಮ ಹತ್ರ ಹಣ ಇರಲಿಲ್ಲ. ಅರ್ಜೆಂಟ್ ಆಗಿ ಹತ್ತು ಲಕ್ಷ ರೂಪಾಯಿಗಳು ಬೇಕಿತ್ತು. ಕಾಂಟ್ರಾಕ್ಟರ್ ಮೈ ಮೇಲೆ ಕೂತಿದ್ರು. ನನ್ನ ಕ್ಲಾಸ್ ರೂಮಿಗೆ ಇಪ್ಪತ್ತು ಫೋನ್ ಬರ್ತಾ ಇತ್ತು ಒಂದು ಗಂಟೆ ಒಳಗಡೆ. ಆಗ ಆ ಮರದ ಹತ್ರ ನಾನು ನಿಂತಿದ್ದೆ, ಮರದ ಕೆಳಗಡೆ. ನನಗೆ ದೇವರ ಹಾಗೆ ಬಂದು ಐದು ನಿಮಿಷಕ್ಕೆ ಸತೀಶಣ್ಣ ಈ ಐದು ಲಕ್ಷ ಚೆಕ್ಕನ್ನು ತಗೊಳ್ಳಿ, ಇನ್ನು ಐದು ಲಕ್ಷ ನನ್ನ ಮಗಳು ಊರಿಂದ ಬರ್ತಾ ಇದ್ದಾಳೆ, ಬರ್ತಿದ್ದಂಗೆ ಅವ್ರು ಸೈನ್ ಮಾಡಿಸಿ ಇನ್ನು ಐದು ಲಕ್ಷ ಕೊಡ್ತೇನೆ ಅಂತ ಹೇಳಿ ನಾನು ಹತ್ತು ವರ್ಷಗಳ ಹಿಂದಿನ ಮಾತು ಹೇಳ್ತಾ ಇದ್ದೇನೆ. ಆವತ್ತು ನನಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಈ ಕಟ್ಟಡವನ್ನ ಅತ್ಯಂತ ಧೈರ್ಯದಿಂದ ಪ್ರಾರಂಭ ಮಾಡಲಿಕ್ಕೆ ಅವತ್ತು ಪ್ರೋತ್ಸಾಹ ಕೊಟ್ಟವರು ರಾಜಮೋಹನ್ ಹೆಗಡೆ ಅವರು. ಜೋರಾದ ಚಪ್ಪಾಳೆ ರಾಜಮೋಹನ್ ಹೆಗಡೆ. ಹಾಗೆ ನಮ್ಮ ಉದಯ್ ಕದಂ ಕೂಡ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ ಪ್ರಾರಂಭದಿಂದ ಇಲ್ಲಿಯವರೆಗೆ. ಅವ್ರ ಇಡೀ ಕುಟುಂಬ, ಅವ್ರ ತಂದೆಯವರು ಹಿರಿಯರಲ್ಲಿ ಕೂತಿದ್ದಾರೆ, ಅವರನ್ನು ಗೌರವಿಸ್ತಾ ಅಣ್ಣ ತಮ್ಮ ಇಬ್ಬರು ನಮ್ಮೆಲ್ಲರಿಗೂ ಸದಾಕಾಲ ಸ್ಫೂರ್ತಿ, ಹಾಗೇನೆ ಚೆನ್ನಾಗಿ ಬೆಳೆದು ಅವರೆಲ್ಲರೂ ಕೂಡ ಬಾಳಲಿ ಅಂತ ಹೇಳಿ ಬಯಸ್ತೇನೆ. ಮತ್ತೊಬ್ಬರು ರಾಜಣ್ಣ, ಅವರಿಗೆ ಬಂಟ ಸಮಾಜ ಅಂತ ಕೃಷ್ಣನಿಗೆ ಹೇಳ್ತಾ ಇದ್ದೆ ನಾನು. ಇನ್ನೊಬ್ಬರು ರಾಜಣ್ಣ, ಅವ್ರು ಎಲ್ಲಿರ್ತಾರೆ ಯಾವ ಕ್ಷಣದಲ್ಲಿ ಗೊತ್ತಾಗಲ್ಲ, ಅಷ್ಟೊಂದು ಚುರುಕು ಅವರು. ಅವರು ಕೂಡ ಬಹಳವಾಗಿ ಪ್ರಯತ್ನಿಸ್ತಾ ಇರ್ತಾರೆ, ನಮ್ಮೆಲ್ಲರನ್ನ ಗೌರವಿಸ್ತಾರೆ. ರಾಜ ಅದ್ಭುತವಾಗಿ ಪ್ರೆಸೆಂಟೇಷನ್ ಮಾಡಿದ್ರು. ಆಫೀಸ್ ಪ್ರೋಗ್ರಾಮ್ ಅಲ್ಲೂ ಕೂಡ ಅದ್ಭುತವಾಗಿ ಪ್ರೆಸೆಂಟೇಷನ್ ಮಾಡಿದ್ರು. ಅವರ ಆ ಪ್ರೆಸೆಂಟೇಷನ್ ಕೆಪಾಸಿಟಿ, ಜ್ಞಾನ, ಸ್ಕಿಲ್ ಎಲ್ಲವೂ ಕೂಡ ಆ ಭಗವಂತನ ಆಶೀರ್ವಾದದೊಂದಿಗೆ ಇನ್ನೂ ಹೆಚ್ಚಳವಾಗಲಿ ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಅವರಿಗೆ ಶುಭ ಹಾರೈಸ್ತೇನೆ.